Gowda ಏ ನಾನ ಚಕಡಿ ಹುಡ್ಕೊಂಡ್ ಬರೋದು, ಗಿಂಡಿ ಒಂದು ಬಂದಿಲ್ಲ ನೋಡು. ಗೌಡನ್ ಗಿಂಡಿ ಎಲ್ಲಿ ಇನ್ನ ಬರಾಕತ್ತಾಳೋ ಏನ್ ಇಲ್ಲೋ. ಹಾ ಆ ಅಯ್ಯೋ ನಡ್ರಿಪ್ಪ, ಆಕಿ ಬರ್ಲಿಲ್ಲ ನಡ್ರಿ, ಒಂದ್ ಇಟ ಮುಂದ್ ನಡ್ರಿ. ಅವ್ ಅವ್ ನಿನ್ನರ್ಯಾ ಎಲ್ಲಿ ಏನ್ ಬಂದಾಳ ಏನ್ ಇಲ್ಲೋ ಆಕಿ ಒಬ್ಬಾಕಿ ಬಾ ಅಂತ ಹೇಳೇನ್ ನೋಡಕಿಗೆ. ಯಾರು ಇರುದಿಲ್ಲ ಬಾರ್ಲಿ ಇಲ್ಲೇ ಚಕಡ್ಯಾಗಾರ ಹೋಗುಣ ಬಾ ಅಂತ ಹೇಳಿ ಅಂತಂದ್ರ ಚಕಡ್ಯಾಗನೂ ಬರ್ಲಿಲ್ಲ. ಎಲ್ಲಿ ಬಂದಾಳು ಏನು? ಅಯ್ಯೋ ಇಲ್ಲೇ ನಿಂದ್ರಸ್ತಾನಿ, ನಿಂದ್ರಸಿ ಇಳಿತಾನಪ್ಪ. ಅಲ್ಲ ನಮ್ಮ ಗಿಂಡಿಗೆ ಹೇಳಿ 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 ಸಾಕಾತಕಿಗೆ ಸಡ್ಡಿಗೆ ಬಾ ಅಂತ ಹೇಳಿ ಅಂತ ಹೇಳಿ ನೀ ಸಡ್ಡಿನ್ಯಾಗಾರ ಒಳಗ್ ಕುಂತಾಳ ಅಂತಂದ್ರ ಸಡ್ನ್ಯಾಗೆಲ್ಲ ಆಟ ಹಾಕಕ್ಕದು ಭಾರಿ ಅವಸ್ಥೆ ಐತಿ ನೋಡ್ರ. ಅಲ್ಲ ಪದ್ಧತಿ ಐತಿ ಬಿಡ ಇಲ್ಲೇ, ಮತ್ತೇನೈತಿ. ಬರ್ತಾಳ ಆಕಿ ಅಟ್ ಬಂದ್ರ ಅಟ್ ಇಲ್ಲೇ ಅಟ್ ಕುದುರೆ ಓಡ್ಸಾಟಾರ ಮಾಡ್ಬೇಕಂತ ಮಾಡೇನಿ. ಕುದುರೆ ಇದು ಕುದುರೆ ನಾನ ಒಬ್ಬ ಏನ್ ಓಡ್ಸಿರ ಸಹ ಇಲ್ಲೇನೇನಿಲ್ಲ. ಬರ್ತಾಳ ಏನ್ ಇಲ್ಲೋ ನೋಡ್ತಾನೆ.
ಯವ್ವಾ ಯವ್ವಾ ಯವ್ವಾ, ಗುಡಿಸ್ಲರ ಅಷ್ಟು ದೂರ ಐತಿ, ಕಸಾರ ತುಂಬೈತಿ. ಈ ಬಾವಾ ಗೌಡ ಒಂದ್ ದಿನಾ ಗುಡ್ಸ್ಲಕ್ ಬಾ ಗುಡ್ಸಲಕ್ ಬಾ ಗುಡ್ಸಲಕ್ ಬಾ ಅಂತ ತಲಿ ತಿನ್ನಾಕ್ ಬಿಡ್ತತ್ ನಂದ. ನನ್ ಗಂಡಗರ ಏನ್ ಹೇಳ ಬರ್ಬೇಕ್, ನಾ ರೊಟ್ಟಿರ ಮಾಡಿ ಕೊಟ್ ಬರ್ಬೇಕು ಬ್ಯಾಡ ಅವಂಗ. ಬಂದ್ ಈ ನಮನಿ ಕುಂತ ಹಿಂಗ್ ಕುಂತ ತಲಿ ತಿನ್ನಾಕತ್ ಬಿಟ್ಟೈತಿ. ಇದ್ರ ಮಾರ್ ಮಣ್ಣ ಅಲ್ಲಿ ಬಂದ್ ಕುಂತ್ ಬಿಟ್ಟಿ ಅಲ್ಲ ಆಗ್ಲೇ.
ಏ ಯಾಕಲ್ಲ ಅವಾಜ್ ಯಾಕ ಗಂಡದ ಬರುದು ಇಟ್ಟೊತ್ತ ಬಂದ ಮ್ಯಾಲ ಯಾವಾಜ?
ಇಷ್ಟ ಗಂಟು ಕೊಟ್ಟು ಕಳಿಸ್ತಿ, ನಾ ಮಾಡ್ತಿ ಕಳಿಸ್ತಿ ಹಂಗ ಇಷ್ಟ ಗಂಟು ಕೊಟ್ಟು ಕಳಿಸ್ತಿ ನನಗ.
ನಿನಗ್ ಏನ್ ಹೇಳೇನ್ ನಾನು, ಮಂದಿ ಯಾರು ಇರುದಿಲ್ಲ, ಅದಕ್ ನಾ ಚಕಡಿ ತುರ್ಕೊಂಬಂದೇನೆ.
ಮುದುಬಾವ ನೀನ್ ಮುದುಬಾವ ಆಗಿ ಇನ್ನ ಮುಗುದಿಲ್ಲ ನಿನ್ ಕತಿ.
ಏ ಮುದುಕ ಹುಂಚಿ ಹಣ್ಣು ಮುಪ್ಪಾದ್ರೂ ಹುಳಿ ಮುಪ್ಪ ಆಕತನ.
ಹುಳಿ ಮುಪ್ಪಾದ್ರೆ ನನ್ ಗಂಡಗ್ ಏನ್ ಹೇಳಿ ಬರ್ಬೇಕ್ ನಾನ್ ಅಲ್ಲಿ?
ನಿನ್ನ ಗಂಡಗ ಅವಂಗೇನ್ ಹೇಳ್ತಿ ಅವಂಗ ಅದ್ನ?
ಆರಾಮಿಲ್ ನೆಲಗೇರಿ ಕಟ್ಗಿ ತಗೊಂಡ್ ಬಂದ್ ಹಾಕಿ ಕುಂತ್ ಬಿಡ, ಹೊಲ್ದಾನ್ ಕೆಲ್ಸ ಮಾಡಿಸ್ಬೇಡ ಏನ್ ಮಾಡ. ಮತ್ ಹೆಸರಿಗ್ ಗೌಡ ನೀನ.
ಏ ಗೌಡ ನೋಡ್ ನಾನ ಇಷ್ಟ್ ಕುಂತ್ ಬಿಡವ ನಾನು ಇಷ್ಟ.
ನನ್ ಗಂಡ ಬಂದ್ ಅಂದ್ರ ಅಲ್ಲಿ ಕಾಲ್ ಕಾಲ್ ಮರ್ಲೆ ಹೊಡಿತಾನ ನಿನಗ.
ಅದ ಆಳದ ನಮ್ಮ ಹೊಲ್ದಾಗ ದುಡಿ ಆಳದ.
ದುಡಿ ಆಳನ್ ಹೆಂಡತಿ ಕೂಟ ಅದಿ ಅಲ್ಲಿ ನೀ, ನಾಚಿಗೇಡಿ ಆಳನ್ ನೀನ್.
ಏ ನೀ ಏನ್ ಅಲ್ಲ, ನಿನ್ ಗಂಡನ ಪರವಾಗಿ ಮಾತಾಡಂತ ಕರ್ಸೇನ್ ನಾ ಇಲ್ಲಿ. ಎದಕ್ ಕರೆಸ್ತೇನ ನಾ ಇಲ್ಲಿ ದಿನಾನೇನ?
ಮತ್ ಇಂತ ಹುಲ್ಲರ ನೀನ್ ಆಳಿಗ್ ಹೇಳಿ ಹುಲ್ಲರ ಸ್ವಚ್ಛ ಮಾಡಿಸೋದನ್ ಅಷ್ಟುನು. ನಾನ್ ಬರಾಕ ಹುಳ ಪುಡಿ ಬಂದ್ ಹಾವ್ ನೀವ್ ಕಳಸ್ ಹತ್ರ ಏನ್ ಮಾಡ್ತೀನ?
ಏ ಇಲ್ಲಿ ಏನ್ ಇಲ್ಲ, ಇಲ್ಲಿ ಎಲ್ಲಾ ನಮ್ಮ ಆಳುಗಳ ಕಡೆಯಿಂದ ಎಲ್ಲಾ ಸ್ವಚ್ಛ ಮಾಡಿಸ್ತಾನ ತಗೋ. ನೀ ಯಾಕೆ ಅಟ್ಯಾಕ್ ಬಿ ಪಿ ಏರೈತಿ ನಿಂದ ಇವತ್ತ?
ಹ್ಮ್ ಎದಕ್ ಕರ್ದಿ?
ಹಾ, ಕುಂದ್ರ, ಕುಂತ ಮಾತಾಡ್ಬೇಕು, ಏನ ನಿಂತು ಮಾತಾಡ್ತೀವ?
ಹೇಳ, ಎದ್ರ ಸಂಬಂಧ ಕರ್ದಿ ಹೇಳ, ಕುಂತ ಮಾತಾಡ್ತೇನ್ ತಗೋ.
ಆ ನಿಂದು ಭಾಳ ಐತಳ ಈ ಸಲಕ ಗೌಡ್ರ ನಾನು ಏನ್ ನೀನು?
ನಿಂದೇನ್ ಕಡಿಮೆ ಎದ್ದತ್ ಅಂತ ಹೇಳಿ ನಿಂದು ಬಾಳ ಎದ್ದತಿ, ಇಂತ ಗುಡ್ಸ್ಲಕ್ ಕರ್ಕೊಂಡ್ ಬಂದ್ ಕುಂದ್ರಸ್ತಿ ನನ್ನ.
ಅಲ್ಲ, ಮತ್ ಮನ್ಯಾಗ ಅದು ಕರ್ಕೊಂಡ್ ಹೋದ್ರ ಮನ್ಯಾಗ ಮತ್ ನಂದ ನಮ್ ಮುದುಕಿ ಅದಾಳಲ್ಲ,
ನಿನ್ ಮುದುಕಿ ಕಡೆ ಶಕ್ತಿ ಇಲ್ಲನ?
ಆಕಿ ಕಡೆ ಐತಿ ಏನ? ಅಲ್ಲ, ದಿನ ನನಗೂ ಒಂದ ನೋಡ್ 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 ಬ್ಯಾ ಬೇಜಾರ್ ಆಕತಿಲ್ಲ.
ಒಂದ ನೋಡ್ ನೋಡ್ ಬೇಜಾರ್ ಆಕೇತಂದ್ರ ಒಂದ್ ಕಟ್ಗೋ, ನನ್ನ ಇಟ್ಕೋಬೇಡ ನೀನ್.
ಹಾ, ಅದಕ್ಕೆ ಈಗ ಒಂದ್ ಕಟ್ಕೊಂಡೇನೆ, ಅದು ಸಾಕಾಗೈತಿ. ಇದೊಂದ್ ಇದ್ರಾಗ ಚೂತೈತಿ ಮತ್ ನನಗ ನಂದ ಚೂಸ್ಕೊಂಡು ಸಾಕಾಗತ್ತೈತಿ ನನಗ.
ನಿನಗ್ ದಿನಾ ತಿಳ್ಸ್ಕೊಂಡ್ರು ನಿನಗ್ ಸಮಾಧಾನ ಇಲ್ಲ ಬಿಡ.
ಹ್ಮ್ ಈಗ ಏನಿಲ್ಲ, ಅಷ್ಟ್ಯಾಕ್ ಬಿ ಪಿ ಏರಿ ಬಂದೀನಿ ಇವತ್ತ.
ಬಿ ಪಿ ಏರ್ ಬರ್ಬೇಕಂದ್ರ ನನ್ ಗಂಡಗೂ ಸಮಾಧಾನ ಮಾಡಿ ಬರ್ಬೇಕ್ ನಾನ.
ಏನ್ ನಿನ್ ಗಂಡ ಇನ್ ಮ್ಯಾಗ ಇನ್ನೂನು ಚಾಲೋ ಐತ್ರಿ ಗಾಡಿ.
ನಿಂದ್ ಹೆಂಗೈತ್ ಮತ್ ಅವಂದು ಹಂಗನ.
ಅದೇ ಅವ್ನ್ ಬಿಡ ಅಲ್ಲ, ನಂದು ನಡ್ಸಾತಿಲ್ಲ ನಾ ಗಾಡಿ ಇಲ್ಲ.
ಈ ಗಾಡಿ ನಡ್ಸಾತಿ ಗುಡ್ಸಲ್ನ್ಯಾಗ ದಿನಾ ಹೇಳಿ ಕಳಿಸ್ತಿ, ಹೊಲಕ್ ಹೊರಕ್ ಬಾ, ಹೊಲಕ್ ಹೊರಕ್ ಬಾ.
ಹ್ಮ್
ನೀ ಹೊಲಕ್ ಹೊರೆ ಮಾಡ್ಸುದ್ ಎಂತದ? ಇಂತ ಗುಡ್ಸಲ್ದಾಗ ತಗೊಂಬಂದ್ ಹೊರೆ ಮಾಡ್ಸುದ್ ನೀನ್ ನನ್ಗ.
ಮತ್ ನೀನು ಪೇಮೆಂಟ್ ಕೊಡೋದು ಎದಕ್ ನಾ?
ನನ್ನ ಮಕ್ಳು ಹರಿದವ್ರದಾರ, ನನ್ನ ಮಗ ನೋಡ್ಯಾನ ದಿನಾ ನಮ್ಮವ್ವ ಯಾಕ್ ಗುಡ್ಸಲಕ್ ಹೊಕ್ಕಾಳಿಕಿ ಅಂತ ಹೇಳಿ ನನ್ನ ಮಗ ನೋಡ್ಯಾನ.
ಹಾ,
ಈಗ ಹಿಂದಿಂದ ಬಂದ್ರು ಬಂದಾನ, ನಿನ್ ಐತ್ ಅವನ್ ಕಡೆ ಅಂತೀರಿ, ನಿಂದ ಐತ್ ನೋಡ್ತಿರ್ಬೇಕಾದ್ರ ಬಾಳ ಹುಷಾರ್ದಿಂದ ಇರ್ ನೀನ್.
ನಾನು ಗೌಡ ಎಟ್ಟು ಆದ್ರು ನಿನ್ನ ಮಗ ಅಲ್ಲ, ಯಾವ ಬೇಕಾದವ ಬರ್ಲಿ, ಗುಡ್ಸಲು ಕಸ ಇತ್ತಲ್ಲಿ ಕಸ ಕೆತ್ತಾಕ ಹಚ್ಚಿದ್ದೀನಿ ಅಂತ ಹೇಳ್ತಾನ ನಾನು.
ಹ್ಮ್ ಹೇಳಂತ ಹೇಳಂತ ಯಾತ್ ತಗೋ.
ನೀ ಏನ್ ಮತ್ತೇನ್ ಹಿಂಗನ ಇವತ್ತು ಯಾಕೋ ಮೂಡ ಅಪ್ಸೆಟ್ ಮಾಡಿಬಿಟ್ಟಿಯಲ್ಲ ನಮ್ದು ಒಟ್ಟು.
ಎದಕ್ ಅಪ್ಸೆಟ್ ಮಾಡಿದಿ? ನನಗೂ ಮನ್ಯಾಗ ನನ್ ಸೊಸಿ ಏನು ಮಾಡೇಕಿಲ್ಲ. ನಮ್ಮ ಅತ್ತಿ ಬಾಳ ಬೆರಿಕೆ ಅದಾಳ ಅಂತ ಹೇಳಿ ಎಲ್ಲಾ ಬಾಂಡೆ ತಿಕ್ಬೇಕು, ಅರ್ಬಿ ಒಗಿಬೇಕು, ರೊಟ್ಟಿ ಮಾಡ್ಬೇಕು. ಅವ್ ಏನ್ ಕೈ ಕಾಲ್ ಒತ್ತಂದ್ರ ಕೈ ಕಾಲ್ ಒತ್ಬೇಕ್ ನನ್ ಗಂಡಂದ.
ಹ್ಮ್ ಓ, ಒಂದು ಒತ್ತು ಒತ್ತಿ
ಮತ್ ನಿಂದ್ ಹೆಂಗ್ ಒತ್ತಾನಿ ಅವಂದು ಒತ್ತಾನಿ ಮತ್ ಅದನ್ನು.
ನಿಂಗಂತಿ ಎರಡೂ ಕಡೆ ಒತ್ತು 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 ಭಾಳ ಬೇಜಾರಾಗಿರ್ಬೇಕು.
ಮತ್ ನೀ ಪಗಾರ್ ಕೊಡವ, ಅವ್ ಮಾಡ್ಕೊಂಡಿದ್ ಗಂಡ, ಮತ್ ಇಬ್ರು ನೋಡ್ಬೇಕಲ್ಲ ನಾನ.
ಹಾಂ, ಅದು ಕರ್ನ ಮತ್ತ ಏನಾರ ಟಾರ್ಚರ್ ಅದು ಮಾಡ್ತಾನ ಮತ್ತೆ ಗಂಡ.
ನಿನ್ನಷ್ಟೇನ್ ಇಲ್ ಟಾರ್ಚರ್.
ಹಾಂ, ಅವಂದೇನ ಅವಂಗ ಇನ್ನ
ಅವಂಗೂ ರಾತ್ರಿ ಬಾಜುಕ್ ಹೋಗ್ಲಿಕ್ಕಂದ್ರ ಮತ್ ಟಾರ್ಚರ್. ಹಗಲಿ ನಿನ್ ಬಾಜುಕ್ ಬರ್ಬೇಕು, ರಾತ್ರಿ ಅವನ್ ಬಾಜುಕ್ ಹೋಗ್ಬೇಕ್ ಮತ್ತ.
ಒಟ್ಟು ಇನ್ನಾದ್ರೂ ಒಟ್ಟು ಇದನ್ನ ಮಾಡಾಕತ್ತೀರಿ ಈಗ.
ಮತ್ ಹೆಂಗ್ ಮಾಡ್ಬೇಕ್ ನೋಡ್ ಹೇಳ್ ನೀನ.
ಅಲ್ಲ, ಮದಿವಿಗೆ ವಯಸ್ಸಕ್ ಬಂದಾವ ಮಕ್ಳು ಹಂಗ ಮಾಡ್ಬಾರ್ದು ಹಂಗ.
ನಿನಗ್ ಬುದ್ಧಿಲ್ಲ, ನಿನ್ ಏನ್ ಮುದಿಕಿಗ ಇಷ್ಟು ದಿನ ಮಾಡಿದ್ ಮಾಡಿ ಹೋತ, ಇನ್ನರ ಹೆಂಡತಿ ನಿಯತ್ಲಿಂದ ಇರ.
ಅಲ್ಲ, ಅದು ಮುದುಡೈತಿ ತಾವರಿ ಹೂವು, ನನಗೆ ಮುದುಡಿದ್ರಾಗ ಇಂಟ್ರೆಸ್ಟ್ ಬರುದಿಲ್ಲ. ಅರಳಿದ್ದ ಹೂವು ಬೇಕು ನನಗೆ. ಅರಳಿದ್ರಾಗ ರಸ ಗಿಸ ಎಲ್ಲ ತಾ ಇರ್ತತಂತ. ಅದಕ್ಕೆ
ಹಿಂಗಂದ್ ಅಂದ ಮಳ್ಳ ಮಾಡಿ ಹತ್ತ್ ವರ್ಷ ಆತ್ ನೀ ನನ್ ಇಟ್ಕೊಂಡ.
ಹ್ಮ್ ಅದಕ್ಕೆ ಏನ
ಏನ ಒಂದ್ ಗೌಡ್ ಅಂತಿ, ಒಂದೇನ ಕೊಳ್ಳಾಗೇನ್ ಪದಕದ್ ಸರ ಕೊಡ್ಸಿ, ಏನ್ ಕೊಡ್ಸಿ ಮಾಡ್ತಿ ಕಳಸ್ತಿ ನಡಿ.
ಹಾ,
ಎರಡ್ ನೂರ್ ರೂಪಾಯಿ ಕೊಡ್ತಿ ನೋಡ್, ಅದ ಆಳಿನ ಪಗಾರ ನನಗೂ.
ಏನ ಒಂದ್ ಎರಡ್ ಎಕರೆ ಹೊಲ ಹಾಸ್ತಂತ ಮತ್ತ್ಯಾಕ ಈಗ?
ಈಗ ಇಷ್ಟ್ ಹೊಲ ಐತಿ, ಏನ್ ನಾಕ್ ಮಂದ್ಯಾಗ ಬಾ ನನ್ ಹೆಂಡತಿ ಹಂಗ್ ನಿನ್ ಹೆಂಡತಿ ಹಂಗ್ ಕರ್ಕೊಂಡ್ ಅಡ್ಡಾಡ್ತೀಯ ನನ್ನ?
ಹಾ,
ಬರೇ ಗುಡ್ಸ್ಲಕ್ ಅಷ್ಟ ಕರೆಯವ್ ನೀನ್.
ಮತ್ತ ಅದಕ್ಕೆ ಅಷ್ಟ ಗುಡ್ಸಲ್ ಕಟ್ಟಾಕ ಕರಿತೇನೆ ಅಲ್ಲ ಇಬ್ರು.
ಅದ ಗುಡ್ಸ್ಲಕ್ ಅಷ್ಟ ನಿನ್ ಹೆಂಡತಿ ಕರ್ಕೊಂಡ್ ಬರ್ಬೇಕು.
ನನ್ನ ನೋಡಿ ಮನೆ ಮಾತ್ರ ಮನ ಹ್ಞೂ ಒಂದು ಎಣ್ಣೆ ಮನೆ ಒಂದ ಯಾರ ಮನೆ ಮಾನ ನಾ ಒಂದಿಲ್ಲ ಅವನು ಒಂದಿಲ್ಲ ಇದು ಏನ್ ಮಾಡುದು ಅವನು ಎಲ್ಲ ಅವ ಇವ ಅಣ್ಣ
ನಮ್ಮ ಅವ್ವ ನೋಡಿದ್ರೆ ಮದುವೆ ಇಲ್ಲ ಏನಿಲ್ಲ, ಬರೀ ಕೆಲಸ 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 ಅಂತ ಹೋಗ್ತಾಳೆ. ಆ ಗೌಡ ಹುಚ್ಚ ಹಡಿಸಿ ಮಗ ಇದ್ದಂಗ ಅದಾನವ. ನಮ್ಮ ಅವ್ವನ ಬರೀ ಕೆಲ್ಸಕ್ಕೆ ಬಾ ಕೆಲ್ಸಕ್ಕೆ ಬಾ ಕೆಲ್ಸಕ್ಕೆ ಬಾ ಅಂತ ಹೇಳಿ ನಿಂತಿರ್ತಾಳೆ. ನೋಡೋಣ ನಮ್ಮ ಅವ್ವ ಎಲ್ಲ ನೋಡೋಣ ತಡಿ, ಅಲ್ಲಿ ಗುಡಿಸಲಾಗ ಏನೋ ಕುಂತಾಳ ಗೊತ್ತಿಲ್ಲ, ನೋಡ್ತೀನಿ. ಅವಾಗ ಬಂದಾಳಕಿ ನಮ್ಮ ಅವ್ವ ಬೆಳಗ್ಗೆನ, ನೋಡ್ತೀನಿ ತಡಿ.
ಹಾ ನೀ ಏನೋ ಉಳ್ಳಿ ನಿನ್ನ ಮನೆ ಏನ ಆ ಮೆ ಮೆ ಅಲ್ಲಿ ನೀ ಬಾಳ
ಹಾ ಎಲ್ಲ ಮನಿ ಇಲ್ಲಾಕ?
ನಿಮ್ಮ ಮನೆ ಇಲ್ಲ.
ಹಾ ನಿಮ್ಮ ಅಮ್ಮನ ಸಂಧ್ಯಾಗ
ಹಾ ಹಲೋ ಓ ಅಮ್ಮ ಅಣ್ಣ ಅವ್ನು ಏ
ನಳ್ಳಿಯಪ್ಪ ಹೊಡ್ತಾ ತಿನ್ ಸಾಯ್ತೀನಿ ನೋಡ್ಲಿ ನೀ. ಏನ್ ಪಾತಮ್ಮ ಮತ್ತೆ ನಿಮ್ಮ ಅಪ್ಪ ಏನ್ ಮದ್ವೆ ಗಿದ್ವಿ ಮಾಡ್ತಾನ ಇಲ್ಲ?
ಯಾವ ಯಾರ ನಿಮ್ಮ ಅಣ್ಣ ಒಂದಿಲ್ಲ
ನಿಮ್ಮ ಅಪ್ಪ ಮದ್ವೆ ಮಾಡಂಗ ಕಾಣಂಗಿಲ್ಲ.
ನಿಮ್ಮ ನಿಮ್ಮ ಅಣ್ಣ ಹಾ ಹಾ ಇಲ್ಲ ನೀ
ಮಾಡಬೇಕ ನಮ್ಮ ಅಪ್ಪ ಎಲ್ಲ ಹುಡುಕಾಡತ್ತಪ್ಪ ನನಗೂ. ಇನ್ನೂ ಏನ್ ಮದ್ವೆ ಮಾಡಿಲ್ಲ, ನೋಡ್ಬೇಕ ಮತ್ತವ ಒಂದ ವಾರಕ್ಕೆ.
ನಿನ್ನ ಅಡಿಮನೆ ಒಂದು
ಹೌದೌದು ನೀನು ಹೇಳೋ ಕರೆ ಬಿಡ. ಆದ್ರೆ ಏನ್ ಮಾಡಕ್ ಬರಂಗಿಲ್ಲ. ನಿಂದ ಮುಂದೆ ಮತ್ತೆ ನಾಳೆ ಮದ್ವೆ ಆದ್ಮೇಲೆ ಮದ್ವೆ ಮಾಡ್ಕೊಂಡು ಸಣ್ಣ ಹೌದು ಕೆರೆಗಿರಿ ಹೋಗಿ ಬಿದ್ದು ಸತ್ತು ಬಿಡಂಗ.
ಮನೆ ಮನೆ ಮನೆ
ಮದ್ವೆ ಗಿದ್ವಿ ಮಾಡ್ಕೊಳಕ್ ಹೋಗ್ಬೇಡ ಒಟ್ಟ.
ಮನೆ
ಅತ್ತ ಕೆರೆಗಿರಿ ಹೋಗಿ ಬೀಳ ಬಿದ್ದು ಹಾಕೋ ಸತಿ. ಹೌದಾ? ನಿಮ್ಮ ಅಪ್ಪ ಎಲ್ಲ ನಿಮ್ಮ ಅಪ್ಪ ಬರೀ ಗೌಡ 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 ನೀನು ಗೌಡ ಏನ್ ಚಾರ್ಜ್ ನಿಮ್ಮ ಅಪ್ಪನ ಮಗಂದ? ಹಾ ಊರಾಗೇನ ಗೌಡ ಅಂತ ಹೇಳಿ ಬಾಳ ಬಾಳ ಮೆಟಾಳತ್ತೀರಿ ನೀವು.
ನಮ್ಮಪ್ಪ ಅದು
ನಿಮ್ಮ ಅಪ್ಪನ ನಿನ್ನ ನೋಡಿಲ್ಲ ಸದಿಗೆ ಬಿಡ್ತೀನಿ ಒಂದ್ ಸದಗು ನೋಡಿ ಅಲ್ಲ ನೋಡ. ಹಾ ಏನಾದ್ರು ಹ್ಮ್
ಅಯ್ಯೋ ಅಮ್ಮ ಮಹಾ ಎಲ್ಲ ನೀವು ನಮ್ಮ ಹಾ
ಹ್ಮ್ ಹ್ಮ್ ಹ್ಮ್
ನಮ್ಮಪ್ಪ ಯಾರೋ ನಮ್ಮ ಹಾ ನಮ್ಮಪ್ಪ ನಮ್ಮಪ್ಪ
ಹ್ಮ್ ರೊಕ್ಕ ನಿಮ್ಮ ಅಪ್ಪನಷ್ಟು ರೊಕ್ಕ ನಾ ಬರೀ ಹಿಂಗ ಹಿಂಗ ಅರ್ಸೇನ್ಲಿ ತಮ್ಮ.
ನಿಮ್ಮ ಮಮ್ಮಿ ಏನ್ ನಿಮ್ಮ
ಹ್ಮ್ ನಿಮ್ಮ ಅಪ್ಪಂದ ರೊಕ್ಕ ಎಷ್ಟೈತಿ ನಾ ನೋಡೇನ್ ಕಂಡೇನ್ ತಗೋ ನಿಮ್ಮ ಅಪ್ಪನ್ ರೊಕ್ಕ. ನಮ್ ರೊಕ್ಕ ನೋಡಿದೆ ಅಂದ್ರೆ ಕಟ್ಟಿದ್ದೀನಿ. ಬಾ ಅಲ್ಲಿ ಹೋಗುನ್ ಬಾ ಅಲ್ಲಿ ಏನ್ ಮಾಡತ್ತಾರ ನೋಡೋಣ.
ಬಾ ಬಾ ಏ ಬಾ ನಮ್ಮಪ್ಪ ನಿಮ್ಮ ಮಮ್ಮಿ ಬಾ ಬಾ.
ನಿಮ್ಮ ಅಪ್ಪ ಹುಚ್ಚಡಿಸಿ ಮಗ ನಡಿ ನೋಡೋಣ ಬಾ ನಿಮ್ಮ ಅಪ್ಪ.
ಈ ಗೌಡ್ ಭಾಡ್ಯ ನನಗರ ಕಸ ಕಿತ್ತಾಕ ಹಚ್ಚಾನು, ಅತ್ತಾಗೂ ನೋಡ್ಬೇಕಂತ ಇತ್ತಾಗೂ ನೋಡ್ಬೇಕಂತ ಗುಡ್ಸ್ಲಾಗ ಕರ್ಕೊಂಡ್ ಕುಂದಿರ್ತಾನು. ಆಕಿಗರ ರೇಷ್ಮಿ ಸೀರಿ ಎಲ್ಲಾ ಪಗಾರ ಕೊಡ್ತಾನ, ನಮಗಾದ್ರ ಏನ್ ಬದ್ನಿಕಾಯಿ ಇಲ್ಲ. ಏನ್ ಎಲ್ಲಾರು ಕೆಲಸದವ್ರ ಆಳುಗಳು ಹಿಂಗ ಹಚ್ಚಾನ ನೋಡಿವ. ಏನ್ ಇವಂದ ಆ ಮಂದಿ ಗಿಂದಿ ಬಂದ್ರ ಏನ್ ಮಾಡೋದು? ಅವ್ನ ಮಗಾನು ಬರಾಕತ್ತಾನಲ್ದ, ಅಯ್ಯೋ ಇವ್ರ ಮಗಾನು ಬರಾಕತ್ತಾನು, ಏನ್ ಮಾಡೋದ್ ನೋಡ್.
ಅಲ್ಲ ಕೆಲಸ ಭಾಳ ಆತು ನೋಡು, ಸುಸ್ತು ಭಾಳ ಆಕೈತಿ ನೋಡು ಯಾಕೋ.
ಸುಸ್ತು ಬಾಳತ್ತ. ಸೀರೆ ಎಲ್ಲಾ ನೋಡಿಲ್ ಹೆಂಗ್ ಮಾಡೀದಿ, ರೇಷ್ಮಿ ಸೀರೆ ಎಲ್ಲಾ ಮೂಲೆಡೆ ಮೂಲೆಡೆ ಮಾಡೀವಿ.
ಹಾ ಹಾ ನೋಡಿ ನಂದು ನೋಡಿಲ್ದು.
ಎಷ್ಟ್ ಸಿಟ್ನ್ಯಾಗ ಬಂದಿರ್ತಾನ, ನಾ ಏನಾರ ಮಾಡಿ ಕೂಲ್ ಮಾಡ್ಬಿಡ್ತೀನಿ ನೋಡ್ ನೀ.
ಹಾ ಮತ್ ಹಂಗನ ಅನ್ನೋದು ನೀ ಒಳಗ ಈಗ ಹಾವ ಹೊರಗೆ ಇರ್ತೈತಲ್ಲ, ಒಳಗ ಅದ ತಂಪು ಹಣಕ್ಕೆ ಅಂದ್ರ ನಾ ಹಾವನು ಸಮಾಧಾನ ಆಕತಿ, ನಾನು ಕೂಲ್.
ಹ್ಮ್ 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 ಮತ್ತೇನ್ ಹೋಗ್ಲೇನ ಇನ್ನಟ್ ಕುಂದ್ರಲ್ಯಾ?
ಇಲ್ಲಿ ತೋಟ ಇನ್ನಟ್ ಕುಂದ್ರತಿ ಯಾಕೋ ಮೈಕೈ ಯಾಕ ಸುಸ್ತು ಸುಸ್ತು ಆಕತಿ ನೋಡು.
ಸುಸ್ತು ಸುಸ್ತಾಗತತನ. ಇಲ್ಲೇನ ಮಾಡ್ಕೊಂಡಿ ನೋಡ್ದ, ಕೈಗೆ ಏನಾರ ಬಡಸ್ಕೊಂಡಿ ಏನ ಯಾರಿಗ್ ಗೊತ್ತದ ನೋಡಿಲ್ಲಿ.
ಹ್ಮ್ ಈ ಏನ ಇವ ನೋಡಿ ನೋಡ್ತದ ಅದು ನನ್ನ ಮನ್ಯಾಗ
ಒಂದ್ ಗಾದಿ ಒಂದ್ ತಂದ್ ಹಾಕ್ಬಿಡಿ ಇಲ್ಲಿ.
ಅದೇ ಈಗ ಅಷ್ಟ ಮಾಡ್ತೇನೆ. ನೀನ್ ಗಾದಿ ತಂದೆ ಅಂದ್ರ ನನ್ನ ಮಗ ಒಬ್ಬ ಹೇಗ್ ಬರ್ತಾನೆ ಇಲ್ಲಿ.
ಹೌದನ?
ಹಾ, ಮತ್ ಇನ್ ಗಾದಿ ಹಾಕಿನಿ ಅಂದ್ರ ಮತ್ತ ಅವ ಅಟ್ ಸಂಶಯ ಇಲ್ಲ.
ಏನ್ ಬಿಡ, ನನಗೂ ರಾತ್ರಿ ಯಾವ್ದ ಕೈ ಹಸ್ತತಿ ತಗಲಿ ನೀ ಕೇಳಿಸ್ತಿ, ನನಗೂ ಎಷ್ಟರ ತಡ್ಕೋಬೇಕ್ ಹೇಳ, ಬಾಳ ಸುಸ್ತಾಗತ್ತದ ನನಗೂ.
ಮೈ ಆ ಇನ್ನ ಹೆಂಗದಿ ತಗೋ, ಇನ್ನ ನೋಡು, ಇನ್ನ ಪ್ರೋಗ್ರಾಮ್ ಭಾರಿ ಮಾಡ್ತಿದ್ದ ಹಂಗ.
ಬರ್ಬರ್ತಾ ವಯಸ್ಸು ನಂದು. ಆ ಹ್ಮ್.
ಎಷ್ಟ್ ಅದ ನೋಡ, ಎರಡೆರಡು ಅಂದ್ರ ಗ್ರೇಟ್ ಮತ್ ನೀನು.
ಅಯ್ಯ, ಹ್ಮ್. ಹೌದ್ ಹೌದ್ ಹೌದ್, ಎರಡೆರಡ್ ಅಂದ್ರ ಮತ್ ಗ್ರೇಟ. ಮತ್ ನಿನ್ನೂ ಇದನ್ ಮಾಡ್ಬೇಕಲ್, ರೇಷ್ಮಿ ಸೀರೆ ಕೊಟ್ಟಿರ್ತಿ, ಮತ್ತ ರೇಷ್ಮಿ ಸೀರೆಗಾರ ಇದನ್ ಮಾಡ್ಬೇಕಲ್ ನೀನು.
ನಂದ್ ಇಲ್ಲೇ ಅಷ್ಟ ನೋಡ.
ಏನು ರೇಷ್ಮಿ ಸೀರೆ ಗೀರಿ ಏನ್ ಬೇಡ, ಒಂದ್ ಎರಡ್ ಎಕರೆ ಹೊಲ ಹಚ್ಚು.
ಹ್ಮ್
ನನಗೂ ನನ್ ಮಗ ಅದಾನ, ನನ್ ಸೊಸಿ ಅದ, ಒಬ್ಬ ಮಗ ಅದಾನು.
ಹ್ಮ್
ಎರಡ್ ಎಕರೆ ಹೊಲ ಹಚ್ಚಿ ಪದಕದ್ ಸರಾತಿ ಮಾಡಿ ಕೊಡ.
ಹ್ಮ್
ನಿನ್ ಮುದುಕಿ ಏನು ಕೊಡುದಿಲ್ಲ, ಮುದೋಡೆ ನನಗರ ಮಾಡಿಸ್ಕೊಡ.
ಇಲ್ಲ ಮುದುಕಿಗೆ ಈಗ ಎಲ್ಲ ಅದು ಹೋತಂದ್ರ, ಆ ಮುದುಕಿ ಹೋತಂದ್ರ ನೀನೇ ಒಬ್ಬಾಕೆ ಇರ್ತಿ ತಗೋ.
ಕುತ್ತಿಗೆರ ಹಿಟಿಕ್ ಕೊಂದ್ ಬಿಡಕಿನ.
ಯಾಕಿನ ಆಕಿನಂದಿ ಇವತ್ತು ಅಷ್ಟ ಮಾಡ್ತಂತ ಏನ್ ನಾ ಅದೇ ಅಲ್ಲೇನ್ ಹೋಗುದಿಲ್ಲ.
ಹ್ಮ್. ಏ ಹಂಗ ಹಿಟಿಕ್ ಕೊಂದ್ ಗಿಂದಿ ಅಂದ್ರ ಹಗಲು ರಾತ್ರಿ ಕೂಡ ಗಂಟ್ ಬಿದ್ದಿ ನನಗ, ಬಾ ಕಾಮಿಸ್ತದೀನಿ.
ಹಂಗಲ್ಲ.
ಆತ ಆತ್ ತಗೋ, ಇಷ್ಟ ಮಾತಾಡ್ಕೊಂತ.
ಏ ಇಲ್ಲ. ಹ್ಮ್ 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 ಹ್ಮ್
ಹೋ ಅಪ್ಪ ಏನೇ ಏನಂತಿ?
ಏನಿದೆ ಏನ್ ನಡ್ಸಿ
ಹಾ
ಎಲ್ಲ ಏನಿಲ್ಲ, ನೀವು ಎಲ್ಲ ಬರೋದಿಲ್ಲ, ಬರೋ ಮುಂದ್ ಫೋನ್ ಇಲ್ಲ ಏನಿಲ್ಲ.
ಅಲ್ಲ ಅಲ್ಲ
ಅಲ್ಲ ಬೇ, ಏನ್ ನಡ್ಸಿ ನೀ ಇಲ್ಲಿ?
ಏ ಏನಿಲ್ಲಪ್ಪ, ಗೌಡಕ್ ಒಂದ್ ಸ್ವಲ್ಪ ನೀರ್ ಕೇಳಿದ್ನ, ಅದಕ್ ಕೊಡಾಕ್
ಹಾ
ನೀವೇ
ಬಂದೇನೆ.
ಕೆಲ್ಸಕ್ಕಂತ ಬರ್ತೇನೆ ಅಂದಿದ್ದಿಲ್ಲ, ಅದ ಅನ್ಕೊಂಡೆ ನಾ
ಕೆಲ್ಸಕ್ಕತ್ ಬರ್ತೇನಿ, ಏನ್ ಇಲ್ಲ ಒಂದ್ ಸ್ವಲ್ಪ.
ಏ ಹಂಗೇನಿಲ್ಲ.
ದಿನ ಬರ್ತಾನೆ ಇವ್ ಗೌಡ ಚಡಿಸಿ ಮಗ.
ಏ ಬೇಯಕ್ ಹೋಗ್ಬೇಡ. ಏನು ತಮ್ಮ ನಿನ್ ಮಗನವ?
ಏ ನಿಮ್ಮ ಅಪ್ಪಗ ಒಂದ್ ಲೀಟರ್ ಬುದ್ಧಿ ಐತಿ ದೇವ್ ಚಡಿಸಿ ಮಗನೇ.
ಮಗ
ಅದು ನಿಮ್ಮ ನಿಮ್ಮ ಅನು ಅದು ಅಲ್ಲೇ
ಏ ಏ ಸುಮ್ನೆ ಸುಮ್ನೆ ಈಗ ನೋಡಲ್ಲಟ ಒಂದ್ ಸ್ವಲ್ಪ ಇಲ್ಲಿ ಬೆನ್ನಿಗೆ.
ಅಲ್ಲಪ್ಪ ಮನ್ಯಾಗ ಒಂದ್ ಐತಿ ಮನ್ಯಾಗ ಮಾ ಬಂದು
ಹ್ಮ್
ಅಲ್ಲ ಬೇ, ನಿನ್ನ ವಯಸ್ಸಿ
ಮಾತಿಲ್ಲ
ಅಯ್ಯೇ
ಬಂದಂತ ಎದೆ ಉದ್ದ ಮಗ ಅದಾನ, ನೀ ಇಂತ ಮಾಡ್ಕೊಂಡ್ ಅಡ್ಡಾಡ್ತೇನ?
ಏ ಏನ್ ಮಾಡಿಲ್ಲೋ ನಾನ, ನಿಮ್ ಅವ್ರಿಗೆ ಗೌಡ್ರಿ ನೀರ್ ಬೇಕಾಗಿತ್, ಸ್ವಲ್ಪ ನೀರ್ ಕೊಡಾಕ್ ಬಂದಿದ್ನಿ.
ನೀರ್ ನೀರ್ ತೊಗೊಂಬರಕಲ್ಲ, ಇಲ್ಲೇನ್ ಮಾಡಕ್ ಬರ್ತೈತಿ?
ನೀರೆಲ್ಲ ನೀರೆಲ್ಲದ ತೋಟ್ ಚರ್ಗಿ ಎಲ್ಲೈತಿ,
ಏ ಕುಡುದ ಖಾಲಿ ಮಾಡಿ
ಸರಿ
ಚರ್ಗಿ ಎಲ್ಲೈತಿ, ಎಲ್ಲಿ
ಹೋಗಕ್ ಮತ್ತಾಗ.
ಕುಡಿದು ಖಾಲಿ ಮಾಡ.
ಹೋಗದಿ, ಹೆಂಗ್ ಹೋಗ್ಯಾಗ ಚರ್ಗಿ ಹೋಗಿತ್ತೇನ?
ಇಲ್ಲೇ ಸಂಜೆ ಸುಡಿನು.
ನಿನ್ನ ಮಸಳಿ ನೋಡ್ಕೊಂಡ್ ನಿಂದ ಮನ್ಯಾಗ
ಏ
ಏ ಅಪ್ಪ ಹಾ ನಮ್ಮ ಹೊಲ ಮನಿ ಮಾಯ ನಮ್ಮ ಹಾ
ಎದೆ ಉದ್ದ ಬಂದ ಮಗ ಅದ, ನೀವು ಮಾಡ್ಕೊಂತ ಹಾ
ಹೊಲ ಮನಿ ಐತಲ್ಲ.
ಹಾ ಅಲ್ಲ ಮಾಯ ಮಮ್ಮಿ ಉಣೆ ಮಾ ಏ ಹಾ
ಇಂತ ಹುಚ್ಚ ಮಕ್ಳು ಕೂಡ ಮತ್
ಏ ನೀ ಏನಾರ ಹೇಳಿ ಕಳ್ಸ, ನನಗ್ ಹೆದರಿಕ್ ಬರ್ತೈತಿ.
ಬಾ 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 ನಮ್ಮ ಮಮ್ಮಿ ಬಾ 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 ಆ ಏ
ಏ ನಡ್ರಿ ನಡ್ರಿ ಹೊರಗ್ ನಡ್ರಿ ಅಲ್ಲಿ. ಅಲ್ಲ ಗೌಡಿನ ಗೌಡಿನ ಮರ್ಯಾದೆ ಕೇಳ್ತೀರಿ ನಾ ಸೊಳೆ ಮಕ್ಕಳ್ರಿ.
ನಿನಗ್ ಬರೋದೈತಿಲ್ಲ ಅಲ್ಲಿ ನಮ್ಮ ಅವ್ವನ್ ಕೂಡ ನಿನಗ್
ಏ ಬಿಡ ಹೋಗ್ಲಿ ಸುಮ್ನೆ.
ಅಲ್ಲ
ಗೊತ್ತಾಗತ್ತಿಲ್ಲ ಬುದ್ಧಿ ಎಲ್ಲೈತಿ?
ಅವಂಗ ಕಾಲ್ ಹಿಚ್ಕಾಕ್ ಬಂದಿರ್ಕಿ, ನಾನು ನೀರ್ ಕೊಡಾಕ್
ಏ
ಕಾಲ ನೀ ಏನ್ ಹೆಚ್ಚಿಕ್ತಿ ಅವನ್ ಕಾಲ?
ಬಂದಿದ್ನಿ.
ಮನ್ಯಾಗ ನಮ್ಮ ಅಪ್ಪನ್ ಕಾಲ ಹೆಚ್ಚಿಗೋಗ ಅವಂದೇನ್ ಹೆಚ್ಚಿಕ್ತಿ ನೀನ?
ನೀರ್ ಕೊಡಾಕ್ ಬಂದಿದ್ನಿ ನಾ ಅವಂಗ ಒಂದಿಷ್ಟು ಅದಕ್ಕ.
ನೀರ್ ಕೊಟ್ಟ ಮ್ಯಾಗ ಚರ್ಗಿ ತೋರ್ಸ್ ನನಗ, ನಮ್ ತೆನ್ನ ಚರ್ಗಿ ಎಲ್ಲೈತಿ?
ಏ ನೀ ಏನೀಗ ನಿಮ್ಮ ಅಪ್ಪ ಏನ್ ಮಾಡ್ತಾನ ಮನ್ಯಾಗಿದ್ದ? ಬರೇ ಮಕ್ಕೋತಾನು ತಿಂತಾನು ಕುಂದಿರ್ತಾನ. ಅವನಿಂದಲೇ ನೀನ್ ಇಷ್ಟು ದೊಡ್ಡ ಬೆಳಸನ್ ನಾನು ಏನ್ ಮಾಡ್ತಾನ?
ಹಾ ಅವಂದೇನ್ ಅವಂದೇನ್ ಕೊಟ್ ನಡಿತೇನ?
ಅಪ್ಪ ಅಪ್ಪ ಐವ ನಿನ್ನಲ್ಲ.
ಹಾ ಏ ಇಲ್ಲಪ್ಪ, ಅವ್ರ ಅಪ್ಪಂದದ. ನೀ ಒಬ್ಬ ಅಲ್ಲಿ ನನ್ನ ಮಗ ಗಂಡ ಮಗ ಅಂದ್ರ.
ಅಲ್ ಬೇ, ನಿಂಗ್ ಗೊತ್ತಾಗಂಗಿಲ್ಲ.
ನಾ
ನೀನು ಎದಿ ಉದ್ದ ಬೆಳ್ಯಾಕ ಇವ ಕಾರಣ.
ಹಾ
ನಿಮ್ಮಪ್ಪ ತಿಂತಾನ, ನಿಮ್ಮಪ್ಪ ಮಕ್ಕೋತಾನ, ತಿಂತಾನ ನಿಮ್ಮಪ್ಪ ಮಕ್ಕೋತಾನ.
ಅವೇನ್ ಕಾರಣ ಕಣ ಅವನವನ ಅವೇನ್ ತಿನ್ನಿಸ್ತಾನ? ಬುದ್ಧಿ ನೋಡ, ಎದೆ ಉದ್ದ ಮಗ ಅದಾನ ಅವಂಗ, ನಿನಗ್ ಗೊತ್ತಾಗಲ್ಲ?
ಏ ತಮ್ಮ,
ಬುದ್ಧಿ ಎಲ್ಲಿಟ್ಟಿ?
ನೋಡಿ.
ಬುದ್ಧಿಯಲ್ಲಿ ಇಟ್ಟಿ ಅಂದ್ರ ನೀನ್ ಇಟ್ಟ ದೊಡ್ಡವ್ ಮಾಡಾಕ್ ಕಾರಣನ ಇವನ.
ಹಾ, ನಮ್ ನಮ್ಮ
ಅವೇನ ಮಾಡ್ತಾನ ದೊಡ್ಡ
ನೋಡ್ತಾನ.
ಓ ಓಯ್ ನಮ್ಮ ಮನೆ.
ಮಗ? ನಮ್ಮ ನಂಗ ಇವೇನ
ಏ
ಓ
ಮಾಡ್ತಾನ ಖಾಲಿ ಅಡ್ಸಿ ಮಗ.
ಹಾ ಏ ಬೇದಾಡಕ್ ಹೋಗ್ಬೇಡ ಹುಡುಗ.
ಅಮ್ಮ,
ಏ ಹೋ
ಬೈಯಾಡ್ದಲ್ಲೋ, ನೀ ಬುದ್ಧಿ ಎಲ್ಲಿಟ್ಟಿ? ಮುಕ್ಕಳ ಇಟ್ಟಿಲ್ಲ ಬುದ್ಧಿ
ಬುದ್ಧಿ.
ಏ ಮಾಯ ಅಮ್ಮ, ಉಳ ಹಾಟೆ ಅಮ್ಮ ನೋಡಿ.
ಗೊತ್ತಾಗತ್ತಿಲ್ಲ ನಿನಗ. ಇಂತ ಅಡ್ಸಿ ಮಗನ್ ಕೊಡು. ಏ ನಡಿ.
ಏ
ಏ
ಹೇಳ ನಿನ್ ಮಗಗ್ ಹೇಳ ಒಂದಿಟ್ಟು.
ಏ ಏ ಏ ಅವ್ರ ಏನ್ ಮಾಡಿದ್ರು? ಬಾ ಏ ಬಾ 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 ಬಾ.
ಮಗನ.
ಏ ಬರ್ತಾರ ಬಾರ, ಏ ಬರ್ತಾರ ಬಾರ್, ಬರ್ತಾರ ಬಾರ್.